ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ, ಇಂದು ಪತ್ರಿಕಾಗೋಷ್ಠಿ ನಡೆಸಿಕೊಡಲಿರುವವರು ಮಂಡಲ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲ್, ಅದೇ ರೀತಿ ಜಿಲ್ಲೆಯ ಉಪಾಧ್ಯಕ್ಷರಾದಂಥ ರವೀಂದ್ರ ಶೆಟ್ಟಿ ಉಳಿದೊಟ್ಟು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಮಂಡಲದ ಉಪಾಧ್ಯಕ್ಷರಾದ ರವಿಶಂಕರ್ ಸೋಮೇಶ್ವರ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಮಂಡಲದ ಕಾರ್ಯದರ್ಶಿ ಜೀವನ್ ಕುಮಾರ್ thokkotu ನಮ್ಮ ಜೊತೆ ಇದ್ದಾರೆ. ಪತ್ರಿಕಾಗೋಷ್ಠಿಯನ್ನು ಮಂಡಲ ಅಧ್ಯಕ್ಷರು ನಡೆಸಿಕೊಡಲಿದ್ದಾರೆ.
ಎಲ್ಲ ಪತ್ರಿಕೋದ್ಯಮ ಮಿತ್ರರನ್ನು ಸ್ವಾಗತಿಸುತ್ತಾ, ನಮ್ಮ ರಾಜ್ಯದ ಇತಿಹಾಸದಲ್ಲಿ ಒಂದು ಕರಾಳ ದಿನ ಅಂತ ಹೇಳ್ಬೋದು. ನಮ್ಮ ಜಿಲ್ಲೆಯ ಹಿರಿಯ ಶಾಸಕರಾದಂತಹ ಉಮಾನಾಥ್ ಕೋಟ್ಯಾನ್ ಮತ್ತು ಭರತ್ ಶೆಟ್ಟಿ ಸೇರಿ ನಮ್ಮ ರಾಜ್ಯದ ಹದಿನೆಂಟು ಶಾಸಕರುಗಳನ್ನು ನಮ್ಮ ವಿಧಾನಸಭಾ ಸ್ಪೀಕರ್, ನಮ್ಮ ಕ್ಷೇತ್ರದ ಶಾಸಕರಾದಂತಹ ಯು ಟಿ ಖಾದರ್ ರವರು ಅಮಾನತು ಮಾಡಿರುವುದು ತುಂಬ ಸಂವಿಧಾನ ಬಾಹಿರವಾಗಿದೆ ಹಾಗೂ ಖಂಡನೀಯ ವಿಚಾರವಾಗಿದೆ. ಯು ಟಿ ಖಾದರ್ ರವರು ವಿಧಾನಸಭೆಯ ಸ್ಪೀಕರ್ ಆದಾಗ ನಮ್ಮ ಉಳ್ಳಾಲದ ಜನತೆ ತುಂಬ ಸಂತೋಷಪಟ್ಟಿದ್ದರು. ಏನೆಂದರೆ, ಪಕ್ಷಾತೀತವಾಗಿ ವಿಧಾನಸಭೆಯಲ್ಲಿ ಒಂದು ಮಾದರಿ ಸ್ಪೀಕರ್ ಆಗಿ ಅವರು ಕಾರ್ಯನಿರ್ವಹಿಸ್ತಾರೆ ಎನ್ನುವ ಒಂದು ಭರವಸೆ ನಮ್ಮ ಮಂಗಳೂರು ಮಂಡಲ ಹಾಗೂ ರಾಜ್ಯದ ಜನತೆಗೆ ಇತ್ತು. ಆದರೆ ಅದನ್ನೀಗ ಯು ಟಿ ಖಾದರ್ ಅವರು ಹುಸಿಗೊಳಿಸಿದ್ದಾರೆ. ಕೇಂದ್ರದಲ್ಲಿ ಹಿಂದೆ ವಿಪಕ್ಷದ ಸ್ಥಾನಮಾನ ಇಲ್ಲದಿರುವಾಗಲೂ ಕಾಂಗ್ರೆಸ್ ಸದಸ್ಯರು ನಡೆಸಿರುವಂತಹ ಒಂದು ಅಸಹಜ ನಡವಳಿಕೆಯನ್ನು ಯು ಟಿ ಖಾದರ್ ಅವರು ಒಮ್ಮೆ ಹಿಂದಕ್ಕೆ ಹೋಗಿ ಅದನ್ನು ಪರಾಮರ್ಶೆ ಮಾಡಬೇಕು, ಏನೆಲ್ಲ ಮಾಡಿದ್ದಾರೆ ಎಂಬುದನ್ನು ನೋಡಿದಾಗ ಅವರಿಗೆ ಲೋಕಸಭೆಯಲ್ಲಿ ಏನೆಲ್ಲ ಮಾಡಿದ್ದಾರೆ ಕಾಂಗ್ರೆಸ್ ಸದಸ್ಯರು ಎನ್ನುವುದು ಗೊತ್ತಾಗುತ್ತದೆ. ಪ್ರಸ್ತುತ ಕರ್ನಾಟಕದ ಹಿರಿಯ ಸಚಿವರಾದಂತಹ ರಾಜಣ್ಣನವರು ಮೊನ್ನೆ ವಿಧಾನಸಭೆಯ ಅಧಿವೇಶನದಲ್ಲಿ ಒಂದು ಗಂಭೀರವಾದ ವಿಷಯವನ್ನು ಚರ್ಚೆಗೆ ಇಟ್ಟರು. ಏನೆಂದರೆ, ರಾಜಣ್ಣನವರು ಸೇರಿ ಹಲವಾರು ಸಚಿವರುಗಳು, ರಾಜಕೀಯ ಮುಖಂಡರುಗಳನ್ನು ಸೇರಿಸಿ ಬಹಳ ದೊಡ್ಡ ಹನಿ ಟ್ರ್ಯಾಪ್ ಒಂದು ಹಗರಣ ನಡೆದಿದೆ. ಈ ಹಗರಣದಿಂದಾಗಿ ನಮಗೆ ಭದ್ರತೆಯನ್ನು ನೀಡಬೇಕು ಎನ್ನುವುದನ್ನು ರಾಜಣ್ಣನವರು ಆ ಒಂದು ವಿಧಾನಸಭೆಯಲ್ಲಿ ತಿಳಿಸಿದಾಗ ಸರ್ವೇಸಾಮಾನ್ಯ ವಿರೋಧ ಪಕ್ಷದ ಸದಸ್ಯರು ಸದನದ ಬಾವಿಗಿಳಿದು ಅದನ್ನು ಪ್ರತಿಭಟಿಸಿದರು, ಆ ವಿಷಯವನ್ನು ತನಿಖೆ ಮಾಡಬೇಕೆಂದು. ಸಾಮಾನ್ಯವಾಗಿ ಎಲ್ಲ ವಿಧಾನಸಭೆಯಲ್ಲೂ ಒಂದು ಗಂಭೀರವಾದ ವಿಷಯ ಚರ್ಚೆಗೆ ಬಂದಾಗ ಸದನಗಿಳಿದು ಬಾವಿಗೆ ಸದನದ ಬಾವಿಗಿಳಿದು ಪ್ರತಿಭಟಿಸುವುದು ಒಂದು ರೂಢಿಯಾಗಿ ಬಂದಿರುವಂತಹ ವಿಷಯ.
ಆದರೆ ನಮ್ಮ ಸ್ಪೀಕರ್ ಅವರು ಸ್ವಜನ ಪಕ್ಷಪಾತ ತೋರಿ ಆ ಹದಿನೆಂಟು ಶಾಸಕರನ್ನು ಆರು ತಿಂಗಳ ಮಟ್ಟಿಗೆ ಅಮಾನತು ಮಾಡಿರುವುದು ತುಂಬ ದುರದೃಷ್ಟಕರ ಸಂಗತಿ. ಅದಲ್ಲದೆ ಕ್ಷೇತ್ರದಲ್ಲಿ ಯಾವುದೇ ಸರ್ಕಾರಿ ಕಾರ್ಯಕ್ರಮ ಆಗಲಿ, ಯಾವುದೇ ಅನುದಾನವಾಗಲಿ, ಯಾವುದನ್ನು ಕೂಡ ಅವರು ನೀಡದಂತೆ ತಡೆ ಹಿಡಿಯಿರುವುದು ಇನ್ನೊಂದು ಕೂಡ ದುರದೃಷ್ಟಕರ ಸಂಗತಿಯಾಗಿದೆ. ಇದನ್ನು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಭಾಧ್ಯಕ್ಷರಾದಂಥ ಕೋಳಿವಾಡರವರು ಕೂಡ ಬಲವಾಗಿ ವಿರೋಧವನ್ನು ಮಾಡಿದ್ದಾರೆ ಈ ವಿಷಯಕ್ಕಾಗಿ. ನಮ್ಮ ಜಿಲ್ಲೆಯಲ್ಲಿ ಹಿಂದೆ ವೈಕುಂಠ ಬಾಳಿಗ ಅನ್ನುವರು ಪ್ರಪ್ರಥಮ ಸಭಾಧ್ಯಕ್ಷರಾಗಿ ಕರ್ನಾಟಕದ ವಿಧಾನಸಭೆಯಲ್ಲಿ ಕಾರ್ಯನಿರ್ವಹಿಸಿದಂಥ ಕಾಲದಲ್ಲಿ ಸ್ವಜನ ಪಕ್ಷ ಪಾತ ಬಿಟ್ಟು ಪಕ್ಷಪಾತ ಬಿಟ್ಟು ಎಲ್ಲ ಒಂದು ಒಳ್ಳೆಯ ಎಲ್ಲರಿಗೂ ಮಾದರಿಯಾಗುವಂತಹ ಒಂದು ಸ್ಪೀಕರ್ ಹುದ್ದೆಯನ್ನು ನಿರ್ವಹಿಸಿದಂಥ ಕೀರ್ತಿ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಇದೆ. ಈಗ ಆ ಒಂದು ಕೀರ್ತಿಗೆ ನಮ್ಮ ಶಾಸಕರಾದ ಯು ಟಿ ಖಾದರ್ ಒಂದು ಅಪವಾದ ಆಗಿದ್ದಾರೆ. ಇದನ್ನು ನಾವು ನಮ್ಮ ಮಂಗಳೂರು ಮಂಡಲದ ವತಿಯಿಂದ ಬಲವಾಗಿ ಇದನ್ನು ಖಂಡಿಸ್ತಾ ಇದ್ದೇವೆ. ಯು ಟಿ ಖಾದರ್ ಅವರು ರಾಜಕೀಯ ಮಾಡುವುದಾದರೆ ಗೌರವಯುತವಾಗಿ ಸ್ಪೀಕರ್ ಸ್ಥಾನವನ್ನು ಬಿಟ್ಟು ತನ್ನ ಶಾಸಕನ ಸ್ಥಾನದಲ್ಲಿ ಮುಂದುವರಿಸಬೇಕೆಂದು ನಮ್ಮದು ಬಹಳವಾದ ಒತ್ತಾಯವಾಗಿದೆ. ಅದೇ ರೀತಿ ಅವರು ರಾಜ್ಯ ಸರ್ಕಾರ ನಡೆಸಿರುವಂತಹ ಹಲವಾರು ಹಗರಣಗಳನ್ನು ಮುಚ್ಚಿಟ್ಟ ಮುಚ್ಚಿಡಲು ಮತ್ತು ಹನಿ ಟ್ರ್ಯಾಪ್ ಪ್ರಕರಣವನ್ನು ಬೇರೆಡೆಗೆ ವರ್ಗ ಗಮನ ಹರಿಸುವುದಕ್ಕ ಬೇರೆ ಕಡೆಗೆ ಗಮನ ಹರಿಸುವುದಕ್ಕಾಗಿ ಈ ರೀತಿಯ ರಾಜಕೀಯ ಒತ್ತಡಕ್ಕೆ ಮಣಿದು ಈ ಹದಿನೆಂಟು ಶಾಸಕರನ್ನು ಅಮಾನತು ಮಾಡಿದ್ದಾರೆ ಎನ್ನುವುದನ್ನು ನಾವು ಪರಿಗಣಿಸಬೇಕಾಗ್ತದೆ. ಆದ್ದರಿಂದ ಸ್ವಜನ ಪಕ್ಷ ಮತ್ತು ಪಕ್ಷಪಾತವನ್ನು ಮಾಡುವಂತಹ ಯು ಟಿ ಖಾದರ್ ಅವರು ತನ್ನ ಹುದ್ದೆಗೆ ರಾಜೀನಾಮೆ ಕೊಟ್ಟು ಶಾಸಕರಾಗಿ ಮುಂದುವರಿಯಬೇಕೆಂದು ನಮ್ಮ ಮಂಗಳೂರು ವಿಧಾನಸಭಾದ ಕ್ಷೇತ್ರದ ಎಲ್ಲ ಮತದಾರರು ಇದನ್ನು ಆಗ್ರಹಿಸ್ತಾ ಇದ್ದಾರೆ. ಅವರು ನಮ್ಮ ಕ್ಷೇತ್ರದಲ್ಲಿರುವಂತಹ ಕಡಲ್ ಕೊರೆತ, ನೀರಾವರಿ, ಚರಂಡಿ ವ್ಯವಸ್ಥೆ ಅದರ ಬಗ್ಗೆ ಗಮನವನ್ನು ಕೊಟ್ಟು ಅದನ್ನು ಹೋಗಲಾಡಿಸುವುದರ ಬಗ್ಗೆ ಗಮನ ಕೊಡಬೇಕು ಹೊರತು ಈ ಹದಿನೆಂಟು ಶಾಸಕರನ್ನು ಅಮಾನತು ಮಾಡುವುದನ್ನು ಮಾಡುವುದರ ಬಗ್ಗೆ ಗಮನ ಕೊಡುವುದಲ್ಲ. ಆ ಹದಿನೆಂಟು ಶಾಸಕರನ್ನು ಅಮಾನತು ಮಾಡಿದಂತಹ ಅವರನ್ನು ಕೂಡಲೇ ಸದನದ ಒಳಗೆ ಅವರಿಗೆ ಅವಕಾಶ ನೀಡಬೇಕೆಂದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಪದಾಧಿಕಾರಿಗಳು, ಪಕ್ಷದ ಕಾರ್ಯಕರ್ತರು ಈ ಮೂಲಕ ಅವರನ್ನು ಒತ್ತಾಯಿಸ್ತಾ ಇದ್ದೇವೆ. ಆದ್ದರಿಂದ ಆದಷ್ಟು ಬೇಗ ಸ್ಪೀಕರ್ ಅವರು ಯಾವ ಹದಿನೆಂಟು ಶಾಸಕರನ್ನು ಅಮಾನತು ಮಾಡಿದ್ದಾರ ಅವರನ್ನು ಆದಷ್ಟು ಬೇಗ ನಮ್ಮ ವಿಧಾನಸಭೆಯ ಒಳಗೆ ಅವರಿಗೆ ಅವಕಾಶವನ್ನು ಕೊಡಬೇಕೆಂದು ಎಲ್ಲರ ಮೂಲಕ ಈ ಮೂಲಕ ನಾವು ಅವರನ್ನು ಒತ್ತಾಯಿಸ್ತಾ ಇದ್ದೇವೆ. ನಮಸ್ಕಾರ.
ಈಗಾಗಲೇ ನಮ್ಮ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ಗೌರವಾನ್ವಿತ ಅಧ್ಯಕ್ಷರು ಜಗದೀಶ್ ಆಳ್ವ ಕುವೆತ್ತಬೈಲ್ರವರು ಬಹಳಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ಇವತ್ತು ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರು ಈ ಭಾಗದ ಶಾಸಕರಾಗಿರುವಂತಹ ಮಾನ್ಯ ಯು ಟಿ ಖಾದರ್ ಅವರು ಕೈಗೊಂಡಂತ ಕೈಗೊಂಡಂತಹ ನಿರ್ಧಾರ. ಇವತ್ತು ನಮ್ಮ ಜಿಲ್ಲೆಯ ಭರತ್ ಶೆಟ್ಟಿ ಅವರು, ಉಮಾನಾಥ್ ಕೋಟ್ಯಾನ್ರವರು ಸೇರಿದಂತೆ ಹದಿನೆಂಟು ಶಾಸಕರನ್ನ ವಿಧಾನಸಭೆಯಿಂದ ಅಮಾನತು ಮಾಡಿರುವಂತಹದ್ದು ಬಹಳ ಖಂಡನೀಯವಾದಂಥ ವಿಚಾರ. ಬಹಳ ಮುಖ್ಯವಾಗಿ ಆ ಒಂದು ವಿಧಾನಸಭೆಯಲ್ಲಿ ಅಧಿವೇಶನ ನಡೆಯುತ್ತಿರುವ ಸಂದರ್ಭದಲ್ಲಿ ಮುಖ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಿರ್ತಾರೆ, ಬಹಳಷ್ಟು ಜನ ಎಲ್ಲ ಶಾಸಕರುಗಳು ಇರುವಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಶಾಸಕರನ್ನೇ ಗುರಿಯಾಗಿಟ್ಟುಕೊಂಡು ಅವರನ್ನ ಅಮಾನತು ಮಾಡಿರುವಂಥದ್ದು. ಇವತ್ತು ಭಾರತೀಯ ಜನತಾ ಪಾರ್ಟಿ ಇದನ್ನ ಖಂಡಿಸುತ್ತಾ, ನಾವೊಂದು ಬಾರಿ ಹಿಂದಿನ ಸರ್ಕಾರಗಳು ಆಡಳಿತ ನಡೆಸುತ್ತಿರುವಂಥ ಸಂದರ್ಭದಲ್ಲಿ ಆ ವಿಧಾನಸಭೆಯಲ್ಲಿರತಕ್ಕಂಥ ಸ್ಪೀಕರ್ ಅವರು ಯಾವ ರೀತಿ ತಮ್ಮ ಕಾರ್ಯವೈಖರಿಯನ್ನು ನಡೆಸಿದ್ದಾರೆ ಎಂಬುದನ್ನು ಮಾನ್ಯ ಯು ಟಿ ಖಾದರ್ ಅವರು ಒಂದು ಬಾರಿ ಅವಲೋಕನವನ್ನು ಮಾಡಬೇಕು. ಇವತ್ತು ಲೋಕಸಭೆಯಲ್ಲಿ, ವಿಧಾನಸಭೆಯಲ್ಲಿ ಪ್ರತಿಪಕ್ಷದ ನಾಯಕರು ಅಥವಾ ಶಾಸಕರು ಯಾವುದೇ ಒಂದು ಮಸೂದೆಯನ್ನ ಮಂಡನೆ ಮಾಡಿದಾಗ ಅಥವಾ ಬಜೆಟ್ ಅನ್ನ ಮಂಡ ಸಭೆಯಲ್ಲಿ ಮಂಡಿಸಿದಾಗ ಅದರ ಪ್ರತಿಯನ್ನ ಹರಿದು ಅಥವಾ ಧಿಕ್ಕಾರವನ್ನ ಕೂಗಿ ಅದು ಸ್ಪೀಕರ್ನ ಆ ಟೇಬಲ್ ಮೇಲೆ ಬಿಸಾಡುತ್ತ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯಾದ ಕ್ರಮವನ್ನ ಆ ಸಂದರ್ಭದಲ್ಲಿದ್ದಂಥ ಸ್ಪೀಕರ್ಗಳು ಕೈಗೊಂಡಿಲ್ಲ. ನಮ್ಮ ಮಾನ್ಯ ಸಿದ್ದರಾಮಯ್ಯನವರೇ ಭುಜ ತಟ್ಟಿ ಒಂದು ರೀತಿಯಾದ ಆಕ್ರೋಶವನ್ನ ಮಾಡಿದ ಸಂದರ್ಭದಲ್ಲೂ ಕೂಡ ಈ ರೀತಿಯಾದ ಕ್ರಮ ಆಗಲಿಲ್ಲ. ಬಹಳಷ್ಟು ಪ್ರಕರಣಗಳನ್ನು ನಾವು ವಿಧಾನಸಭೆ ಒಳಗಡೆ ನಾವು ನೋಡಿದ್ದೇವೆ. ಆದರೆ ಈ ಬಾರಿ ಯು ಟಿ ಖಾದರ್ ಅವರು ಈ ರೀತಿಯಾದ ಒಂದು ನಿರ್ಧಾರವನ್ನು ಕೈಗೊಂಡದ್ದು ಜನಸಾಮಾನ್ಯರು ಇವತ್ತು ಮಾತನಾಡ್ತಾ ಇದ್ದಾರೆ. ನಾವೆಲ್ಲರಿಗೂ ಕೂಡ ಬಹಳ ಗೌರವ ಇದೆ ಮಾನ್ಯ ಸಭಾ ಅಧ್ಯಕ್ಷರ ಆ ಪೀಠದ ಮೇಲೆ. ಇವತ್ತು ಆ ಪೀಠಕ್ಕೆ ಧಕ್ಕೆ ತರತಕ್ಕಂಥ ಒಂದು ಅಂಶವನ್ನ ಯು ಟಿ ಖಾದರ್ ಅವರು ಮಾಡಿದ್ದಾರೆ ಎಂಬುದನ್ನ ನಾವು ಬಹಳ ಕಡಾಖಂಡಿತವಾಗಿ ಹೇಳ್ತಾ ಇದ್ದೇವೆ. ಇವತ್ತು ಈ ವಿಧಾನಸಭೆಯಲ್ಲಿ ಇರತಕ್ಕಂಥ ಗೌರವಾನ್ವಿತ ಶಾಸಕರೆಲ್ಲರೂ ಕೂಡ ಏನು ಜನರ ಮತವನ್ನು ಪಡೆದು ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿ ಜನರಿಂದ ನೇರ ಚುನಾವಣೆಯ ಮೂಲಕ ಆಯ್ಕೆ ಮಾಡಿರ್ತಕ್ಕಂಥ ಶಾಸಕರಿಗೆ ಅಷ್ಟೇ ಗೌರವವನ್ನು ಕೂಡ ಸಭಾಧ್ಯಕ್ಷರು ಕೂಡ ಕೊಡುವುದರ ಮೂಲಕ, ಸಭಾಧ್ಯಕ್ಷರಿಗೂ ಕೂಡ ಶಾಸಕರುಗಳು ಗೌರವವನ್ನು ಕೊಡುವುದರ ಮೂಲಕ ಸಭೆಯನ್ನು ನಡೆಯುವ ನಡೆಯುವಂತಹದ್ದು ಅದು ಪರಿಪಾಠ. ಆ ನಿಟ್ಟಿನಲ್ಲಿ ಇವತ್ತು ನಡೆಯುತ್ತಿರುವ ಸಂದರ್ಭದಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದರಲ್ಲಿ ನಮ್ಮ ಸ್ಪೀಕರ್ ಅವರು ವಿಫಲರಾಗಿದ್ದಾರೆ ಅಂತೇಳಿ ಈ ಘಟನೆಯಿಂದ ನಮಗೆ ತಿಳಿದು ಬರ್ತದೆ. ನಾವು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇವೆ. ಏನು ಹದಿನೆಂಟು ಶಾಸಕರ ಒಂದು ಅಮಾನತು ಆದೇಶವನ್ನ ಮಾಡಿದ್ದಾರೆ, ಅದನ್ನು ತತ್ಕ್ಷಣ ಹಿಂಪಡೆದು ಆ ಅವರಿಗೆ ವಿಧಾನಸಭೆಯ ಕಾರ್ಯಕಲಾಪಗಳಲ್ಲಿ ಭಾಗವಹಿಸುವಂತೆ ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯವನ್ನ ಮಾಡ್ತಾ ಇವತ್ತು ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. ಈ ಒಂದು ಸರ್ಕಾರ ಬಂದ ಮೇಲೆ ಈ ಜನಗಳಿಗೆ ಜನಗಳಿಗೆ ಪುಸ್ಕ ಪುಕ್ಕಟೆಯ ಗ್ಯಾರಂಟಿ ಯೋಜನೆಗಳನ್ನ ಅದು ಇದು ಅಂತೆಲ್ಲ ಮಾಡಿ ಒಟ್ಟು ಸರ್ಕಾರ ದಿವಾಳಿಯತ್ತ ಹೋಗುತ್ತಿರುವಂತಹದ್ದು, ಸರ್ಕಾರ ನಡೆಸಲಿಕ್ಕೆ ಹಣವೇ ಇಲ್ಲದ ರೀತಿಯಲ್ಲಿ ಇವತ್ತು ಬಹಳಷ್ಟು ಲಕ್ಷ ಲಕ್ಷ ಕೋಟಿ ಬಜೆಟ್ ಅನ್ನ ಮುಂದಿಟ್ಟರು ಕೂಡ ಆ ಎಲ್ಲ ಬಜೆಟ್ ಇರತಕ್ಕಂಥ ಅಂಶಗಳು ಕೂಡ ಕೇವಲ ಬಜೆಟ್ಗೆ ಸೀಮಿತ ಆಗುತ್ತದೆ. ಬರುವ ವರ್ಷ.
ಇವತ್ತಿನ ಪತ್ರಿಕಾಗೋಷ್ಠಿ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ವತಿಯಿಂದ ನಮ್ಮ ಕ್ಷೇತ್ರದ ಶಾಸಕರು ಹಾಗೆಯೇ ಕರ್ನಾಟಕ ರಾಜ್ಯ ವಿಧಾನಸಭೆಯ ಗೌರವಾನ್ವಿತ ಸ್ಪೀಕರ್ ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರ ಒಂದು ರೀತಿ ಅಸಂವಿಧಾನಿಕವಾಗಿರ್ತಕ್ಕಂಥ ನೀತಿ ಈ ವಿರುದ್ಧವಾಗಿ ಮಾಡಿರುವಂಥದ್ದು. ಈಗಾಗಲೇ ತಾವು ಕೇಳಿರುವ ಪ್ರಶ್ನೆಗಳಿಗೆ ನಮ್ಮ ಅಧ್ಯಕ್ಷರು ಉತ್ತರವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ಹಿಂದೆ ರಾಜ್ಯ ವಿಧಾನ ಪರಿಷತ್ತಿನಲ್ಲಿ ಅಲ್ಲಿನ ಉಪಸಭಾಪತಿಗಳನ್ನು ಕಾಂಗ್ರೆಸ್ ಶಾಸಕರು ಯಾವ ರೀತಿಯಾಗಿ ಪೀಠದಿಂದ ಎತ್ತಿ ಹಾಕಿ ಎಳೆದಾಡಿ ಮಾಡಿರುವಂಥ ಘಟನೆಗಳನ್ನು ಕೂಡ ತಾವು ಗಮನಕ್ಕೆ ತರಬೇಕಾಗಿತ್ತು. ಅನಂತರ ಅವರು ಮಾನಸಿಕವಾಗಿ ಕುಗ್ಗಿ ಹೋಗಿರುವಂಥದ್ದು ಕೂಡ ನಾವು ನೋಡಿರ್ಬೋದು. ಅಂಥ ಘಟನೆಗಳು ಯಾವುದು ಕೂಡ ಈ ಒಂದು ಸಂದರ್ಭದಲ್ಲಿ ಆಗಿಲ್ಲ. ಕೇವಲ ಒಂದು ಮಸೂದೆಯ ಪ್ರತಿಗಳನ್ನು ಮಾತ್ರ ಹರಿದಾಕಿರುವಂಥದ್ದು. ಹಿಂದೆ ವಿಧಾನ ಪರಿಷತ್ತಿನಲ್ಲಿ ದೊಡ್ಡ ಆ ಪೀಠದಿಂದ ಇಳು ಪೀಠದಿಂದಲೇ ಆ ಉಪಸಭಾಪತಿಗಳನ್ನು ಎಳೆದು ಎಳೆದಾಡಿ ಅವರನ್ನು ಅಲ್ಲಿಂದ ಎಬ್ಬಿಸುವಂಥ ಒಂದು ಪ್ರಕರಣ ಆಗಿದೆ. ಅದನ್ನು ಅದಕ್ಕೆ ತುಲನೆ ಮಾಡುವಂಥ ಸಂದರ್ಭದಲ್ಲಿ ಯಾವುದು ದೊಡ್ಡದು? ಇವತ್ತಿನ ಘಟನೆ ಹದಿನೆಂಟು ಹದಿನೆಂಟು ನಮ್ಮ ಅದರಲ್ಲಿ ಹಿರಿಯ ಬಿ ಜೆ ಪಿ ಹಿರಿಯ ಮಾಜಿ ಸಚಿವರುಗಳು ಇದ್ದಾರೆ. ಡಾಕ್ಟರ್ ಅಶ್ವಥ್ ನಾರಾಯಣ್ ಅಂತವರು, ಅವರು ಕೂಡ ಅತಿ ಅನುಭವ ಇರುವಂಥ ಶಾಸಕರುಗಳು. ನಮ್ಮ ಉಮಾನಾಥ್ ಕೋಟ್ಯಾನ್ ಆಗಿರ್ಬೋದು, ಭರತ್ ಶೆಟ್ಟಿ ಆಗಿರ್ಬೋದು, ಇಂತಹ ಹಲವಾರು ಒಂದು ಹಿರಿಯ ಶಾಸಕರುಗಳು ಅನುಭವ ಇರುವಂಥವರನ್ನು ಇವತ್ತು ಅಮಾನತು ಮಾಡಿದ್ದಾರೆ. ಅದರ ವಿರುದ್ಧ ಅದನ್ನು ಖಂಡಿಸಿ ಮತ್ತು ಆ ಅಮಾನತನ್ನು ವಾಪಸ್ ಪಡೆಯಬೇಕೆನ್ನುವಂಥ ನೆಲೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಮಂಗಳೂರು ಮಂಡಲದಲ್ಲಿ ಮುಂದಿನ ದಿನಗಳಲ್ಲಿ ಅಧ್ಯಕ್ಷರಾದಂಥ ಜಗದೀಶ್ ಆಳ್ವ ಕುವೆತ್ತೂರ್ ಅವರ ನೇತೃತ್ವದಲ್ಲಿ ಈ ಅಮಾನತಿನ ವಿರುದ್ಧ ನಾವು ಹೋರಾಟವನ್ನು ಖಂಡಿತವಾಗ್ಲೂ ನಡೆಸಲಿಕ್ಕಿದ್ದೇವೆ. ಈ ಬಗ್ಗೆ ನಾವು ಸಭೆಗಳನ್ನು ಮುಂದಿನ ದಿನಗಳಲ್ಲಿ ನಡೆಸಿ ಈ ಈ ಬಗ್ಗೆ ಒಂದು ರೂಪುರೇಷೆಗಳನ್ನು ಮಾಡಲಿಕ್ಕಿದ್ದೇವೆ. ಈ ಸಂದರ್ಭದಲ್ಲಿ ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದಂಥ ನಮ್ಮ ಮಂಡಲದ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ಜಗದೀಶ್ ಆಳ್ವ ಕುವೆತ್ತಬಲ್ ಇವರಿಗೆ ವಂದನೆಗಳು. ಹಾಗೆಯೇ ಪತ್ರಿಕಾಗೋಷ್ಠಿ ಮತ್ತು ಈ ಬಂದಿರತಕ್ಕಂಥ ದೃಶ್ಯ ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ಕೂಡ ವಂದನೆಗಳು. ಹಾಗೆಯೇ ನಮ್ಮ ಜಿಲ್ಲೆಯ ಬಿಜೆಪಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ರವೀಂದ್ರ ಶೆಟ್ಟಿ ಉಳಿದೊಟ್ಟವರಿದ್ದಾರೆ. ಹಾಗೆ ಮಂಡಲದ ಉಪಾಧ್ಯಕ್ಷರಾಗಿರ್ತಕ್ಕಂಥ ರವಿಶಂಕರ್ ಸೋಮೇಶ್ವರ, ಹಾಗೆ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ದಯಾನಂದ ಕೋಟೆ, ಇವರೆಲ್ಲರಿಗೂ ಕೂಡ ವಂದನೆಗಳನ್ನು ಅರ್ಪಣೆ ಮಾಡುತ್ತಾ ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.